ಅಗ್ಗ ಅಲ್ಲಿಗೆ ಹೋಗತ್ತಣ್ಣ ಅದ ಬಂದೋಬಸ್ತ್ ಅವ್ರಣ್ಣ ಜೇಂಟ್ ನಾನು ಅದೇ ನೋಡಿದೆ ಯಾಕಪ್ಪತ್ತ ಅಲ್ಲಿಗೆ ಹೋಗಿ ನಿಂತಿದ್ದಾನೆ ಅಂತೀನಿ ಅಲ್ಲಮ್ಮ ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ ತಡೆ ಅಣ್ಣ ಆರಾಮ್ ಅಲ್ಲಿಗೆ ಬರ್ತಾ ಏ ಬೇಡಣ ಬೇಡ ಅಷ್ಟು ಬೇಡ ಅಣ್ಣ ಅಣ್ಣ ಇಲ್ಲ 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 ಇಲ್ಲಿ ಸರಿತಾವ

ತಡೆ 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 ಅಲ್ಲೇ ಅಲ್ಲೇ ತಡೆ ತಡೆ ಹಣ್ಣು ಈ ಕಾಲಿನ ಕಡೆವಾಡ ಹಗ್ಗ ಬರ್ಲ ಹಗ್ಗ ಬರ್ಲಬೇಡ ಇಡಿಯಾ ಇಡಿ ಬಿಡ್ಬೇಡ ಇಲ್ಲ ಅಗ್ಗ ಇಡಿ ಬುಡ್ಬೇಡ ಹಗ್ಗೇಡಿ

ಬಡ ಬಡ ನಾವ್ ಅಪರಿಚಿತ ಅಣ್ಣ ಅತ್ತ ಕೂಕೊಂಡ ಪಾಪ ನಾವ್ ಉಂಟ ಓದ್ತಾವಣ್ಣ ಹಂಗೆ ಬಾ ಅಣ್ಣ